ಜನಸ್ಪಂದನ ನ್ಯೂಸ್ಗೆ ಸ್ವಾಗತ. ಪತ್ರಕರ್ತರ ಮೇಲೆ ದರ್ಪ ತೋರಿದ ದಾಂಡೇಲಿ ಸಿಪಿಐ ವಿರುದ್ಧ ಕಾನೂನು ಕ್ರಮಕ್ಕೆ ಆಗ್ರಹಿಸಿದ ಕರ್ನಾಟಕ ರಕ್ಷಣಾ ವೇದಿಕೆ. ದಾಂಡೇಲಿಯ ಎಪಿಜೆ ಅಬ್ದುಲ್ ಕಲಾಂ ವಸತಿ ಶಾಲೆಯ ಪ್ರಾಚಾರ್ಯರ ವಿರುದ್ಧ ಅದೇ ಶಾಲೆಯ ವಿದ್ಯಾರ್ಥಿಗಳು ಪ್ರತಿಭಟನೆ ನಡೆಸುತ್ತಿದ್ದ ವೇಳೆ ದಾಂಡೇಲಿಯ ಆರಕ್ಷಕ ವೃತ್ತ ನಿರೀಕ್ಷಕ ಭೀಮಣ್ಣ ಸೂರಿಯವರು ಪತ್ರಕರ್ತರ ಜೊತೆ ದರ್ಪದಿಂದ ಹಾಗೂ ಅನುಚಿತವಾಗಿ ನಡೆದುಕೊಂಡಿದ್ದನ್ನು ಕರ್ನಾಟಕ ರಕ್ಷಣಾ ವೇದಿಕೆ ಹಳಿಯಾಳ ಘಟಕದಿಂದ ತೀವ್ರವಾಗಿ ಖಂಡಿಸಿದೆ. ಶುಕ್ರವಾರ ತಹಸೀಲ್ದಾರ್ ಕಚೇರಿಯವರೆಗೆ ಪ್ರತಿಭಟನೆ ಮಾಡಿ ಹಳಿಯಾಳ ತಾಲೂಕಾ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ತಹಸೀಲ್ದಾರ್ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿ, ಸಮಾಜದಲ್ಲಿ ಪತ್ರಕರ್ತರು ಕೂಡ ಗೌರವದ ಸ್ಥಾನದಲ್ಲಿಯೇ ಇದ್ದವರು, ದಿನದ 24 ಗಂಟೆಗಳ ಕಾಲ ಜಾಗೃತರಾಗಿದ್ದು ಸುದ್ದಿ ನೀಡುವವರು, ಅವರು ಸಹ ಸುದ್ದಿ ಮಾಡುವಾಗ ಕರ್ತವ್ಯ ನಿರತರೇ ಆಗಿರುತ್ತಾರೆ. ಪತ್ರಕರ್ತರಿಗೂ ಕೂಡ ಬರೆಯಲು ಹಾಗೂ ಮಾತನಾಡಲು, ಅನ್ಯಾಯದ ವಿರುದ್ಧ ವಿರೋಧಿಸಲು ಸಂವಿಧಾನದ ಬದ್ಧ ಹಕ್ಕಿದೆ. ಹೀಗಿರುವಾಗ ಜವಾಬ್ದಾರಿ ಸ್ಥಾನದಲ್ಲಿದ್ದ ಸಿಪಿಐ ಭೀಮಣ್ಣ ಸೂರಿ ಅಧಿಕಾರದ ದರ್ಪ ತೋರಿಸಿ ಪತ್ರಕರ್ತರನ್ನು ಎಳೆದಾಡಿ ಏರು ಧ್ವನಿಯಲ್ಲಿ ಬೈದಾಡಿರುವುದು ಬೇಸರ ತಂದಿದೆ. ಈ ಘಟನೆಯ ಸಂದರ್ಭದಲ್ಲಿ ಸೂಕ್ತ ಬಂದೋಬಸ್ತ್ ನೀಡಿ ಮಾತುಕತೆ ನಡೆಸಿ ಅಥವಾ ಕಾನೂನು ರೀತ್ಯ ಸಮಸ್ಯೆ ಪರಿಹರಿಸಬೇಕಿದ್ದ ಪೊಲೀಸ್ ಅಧಿಕಾರಿಯೇ ಕಾನೂನು ಸುವ್ಯವಸ್ಥೆ ಹದಗೆಡುವಂತಹ ವಾತಾವರಣಕ್ಕೆ ಎಡೆ ಮಾಡಿಕೊಟ್ಟಿರುವುದು ಖಂಡನೀಯವಾಗಿದೆ. ಈ ಘಟನೆಯ ಕುರಿತಂತೆ ಪತ್ರಕರ್ತರನ್ನು ಎಳೆದಾಡಿ ದರ್ಪ ತೋರಿಸಿದ ಸಿಪಿಐ ಭೀಮಣ್ಣ ಸೂರಿಯವರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಕರ್ನಾಟಕ ರಕ್ಷಣಾ ವೇದಿಕೆ ಹಳಿಯಾಳ ಘಟಕದಿಂದ ಆಗ್ರಹ ಮಾಡಿದೆ. ಈ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕಾ ಅಧ್ಯಕ್ಷರಾದ ಬಸವರಾಜ್ ಬೆಂಡಿಗಿರಿಮಠ್, ಗೌರವಾಧ್ಯಕ್ಷರಾದ ವಿಜಯ್ ಪಡ್ನಿಸ್, ಉಪಾಧ್ಯಕ್ಷರಾದ ಚಂದ್ರಕಾಂತ್ ದುರ್ವೆ, ಕಾರ್ಯದರ್ಶಿ ಮಹೇಶ್ ಆನೆಗುಂದಿ, ವಕೀಲರಾದ ರಮೇಶ್ ಬಿಂಗೆ, ಸುರೇಶ್ ಕೋಕಿತ್ಕರ್, ರಾಮಾ ಜಾವಳೇಕರ್, ವಿನೋದ್ ಗಿಂಡೆ, ಶಿವು ಡಮ್ಮನ್ಗಿಮಠ್, ಅರುಣ್ ಸುರ್ಗೊಂಡ್, ರಮೇಶ್ ತೋರ್ಲೇಕರ್, ಆನಂದ್ ಮಠಪತಿ, ಲಕ್ಷ್ಮಣ್ ಪೆಡ್ನೇಕರ್, ಈರಯ್ಯ ಹಿರೇಮಠ್, ಶಿವು ಶೆಟ್ಟಿ, ಪುರುಷೋತ್ತಮ್ ಕೊಳಂಬೆ, ಸದಾ ಮುನವಳ್ಳಿ, ಅರ್ಜುನ್ ಗರಗ್ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ತಹಶೀಲ್ದಾರ್ ಮುಖಾಂತರ ಜಿಲ್ಲಾಧಿಕಾರಿ ಅವರಿಗೆ ಮನವಿ ಕೊಡ್ಲಿಕ್ಕೆ ಬಂದಿದ್ದೀವಿ. ಮನವಿ ವಿಷಯ ಏನಂತಂದ್ರಪ್ಪ, ದಾಂಡೇಲಿಯಲ್ಲಿರುವ ಪತ್ರಕರ್ತರ GN Vasari ಅವರ ಮೇಲೆ CPI ಅವರು ಎಳೆದಾಡಿ ದರ್ಪ ತೋರಿದ್ದಾರೆ. ಹಾಗೆ ಅಲ್ಲಿನ ಪ್ರಾಚಾರ್ಯರು ವರ್ಗಾವಣೆಗೊಂಡರು. ಅವರು ಬಂದು ಮಕ್ಕಳಿಗೆ ಅವಾಚ್ಯ ಶಬ್ದದ ನಿಂದನೆ ಹಾಗೂ ಇನ್ನೂ ಹಲವಾರು ಕಾರಣಗಳಿಂದ ಅಲ್ಲಿ ಒಂದು ಅಹಿತಕರ ಘಟನೆ ನಡೀತಾ ಇತ್ತು. ಆ ಸಂದರ್ಭದಲ್ಲಿ ಪತ್ರಕರ್ತರು ಆ ವಿದ್ಯಾರ್ಥಿಗಳ ಪರವಾಗಿ ಮಾತಾಡಲು ನಿಂತಾಗ ಅಲ್ಲಿಯ ದಾಂಡೇಲಿಯ CPI ಆದಂಥ ಸೂರಿ ಅವರು ಪತ್ರಕರ್ತರ ಮೇಲೆ ಎಳೆದಾಡಿ, ನೀವು ಸ್ವಹಿತಾಸಕ್ತಿಯಿಂದ ಇಲ್ಲಿ ಬಂದಿದ್ದೀರಿ, ಯಾವುದೇ ಕಾರಣಕ್ಕೂ ನಾವು ಇದಕ್ಕೆ ಅವಕಾಶ ಕೊಡಲ್ಲ ಅಂತ ಅವರು ಎಳೆದಾಡಿ ದರ್ಪ ತೋರುವಂಥ ಕೆಲಸ ಮಾಡಿದ್ದಾರೆ.
ಹೀಗಾಗಿ ನಾವು ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಮನವಿ ಕೊಡ್ಲಿಕ್ಕೆ ಬಂದಿದ್ದೇವೆ. ನಾಳೆ ಪತ್ರಕರ್ತರ ಮೇಲೆ ಆಗ್ಬೋದು, ನಾಳೆ ನಾವು ಸಂಘ ಸಂಸ್ಥೆಯವ್ರ ಮೇಲೂ ಇಂಥ ಅಹಿತರ ಘಟನೆ ಆಗಬಾರ್ದು ಅಂತ ಹೇಳ್ಕ್ಯಾರ ನಾವು ತಹಶೀಲ್ದಾರ್ ಮುಖಾಂತರ ಜಿಲ್ಲಾಧಿಕಾರಿಯವರಿಗೆ ಮನವಿಯನ್ನು ಕೊಡ್ಲಿಕ್ಕೆ ಬಂದಿದ್ದೀವಿ. ಈಗ ತಹಶೀಲ್ದಾರ್ ಅವರ ಕಚೇರಿಗೆ ಹೋಗಿ ಮನವಿಯನ್ನು ಕೊಡ್ತೀವಿ.